ಸಂಪರ್ಕದಲ್ಲಿ ನಿಕೇಶ್, ಮತ್ತಷ್ಟು ಅಪ್ಡೇಟ್ಸ್ ಇದೆ, ಅದ್ರ ಕಡೆ ಗಮನ ಕೊಡೋಣ.
ಪ್ರವೇಶ ಇಲ್ಲ.
stony brook resto bar ನತ್ತ ದರ್ಶನ್ ಅಂಡ್ ಟೀಮ್, ದರ್ಶನ್ ಸಮ್ಮುಖದಲ್ಲೇ ಪೊಲೀಸರು ಪಂಚನಾಮೆಯನ್ನ ನಡೆಸಲಿದ್ದಾರೆ. ಸಿಸಿಟಿವಿ ದೃಶ್ಯವನ್ನ ಪರಿಶೀಲನೆ ನಡೆಸಲಿದ್ದಾರೆ ಪೊಲೀಸರು. ಈಗಷ್ಟೇ ನಮ್ಮ ಹಿರಿಯ ಸಹೋದ್ಯೋಗಿ ಸುನಲ್ ಮಾಹಿತಿ ಕೊಡ್ತಿದ್ರು. ಆಲ್ಮೋಸ್ಟ್ ಸಿಸಿಟಿವಿಯ ಎಲ್ಲ ಡಿವಿಆರ್ಗಳನ್ನ ಕೂಡ ಪೊಲೀಸರು ತಮ್ಮ ವಶಕ್ಕೆ ಪಡೆದು ಬಿಟ್ಟಿದ್ದಾರೆ ಅಂತ. ದರ್ಶನ್ ಸಮ್ಮುಖದಲ್ಲಿ ಅಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಇದೇ stony brook resto bar. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಹಾಗೆ ಸಂಗಡಿಗರನ್ನ ಪೊಲೀಸರು ಅಲ್ಲಿಗೆ ಕರ್ಕೊಂಡ್ ಬರ್ತಾರೆ ಸ್ಪಾಟ್ ಮಹಜರಿಗೆ. ನೇರ ಪ್ರಸಾರದ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. RR ನಗರದಲ್ಲಿರುವ ಸ್ಟೋನಿ ಬ್ರೂಕ್ ನತ್ತ ಇದೀಗ ಪೊಲೀಸ್ ಪಡೆ ದರ್ಶನ್ ಅಂಡ್ ಗ್ಯಾಂಗ್ ಜೊತೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮಾದೇಶ್ ನೀಡ್ತಾ ಹೋಗ್ತಾರೆ. ಇನ್ಫ್ಯಾಕ್ಟ್ ಈ ಪೊಲೀಸ್ ವೆಹಿಕಲ್ ಏನ್ ಗಮನಿಸ್ತಿದ್ದೀರಿ ನೀವು, ಅದರ ಲೈವ್ ಫೀಡ್ ಅನ್ನ ಕೊಡ್ತಾ ಇರೋದು ಮಾದೇಶ್. ಅಂದ್ರೆ ಪೊಲೀಸ್ ವ್ಯಾನ್ ನ ಹಿಂದೆನೆ ನಮ್ಮ ಪ್ರತಿನಿಧಿ ಅವ್ರು ತೆರಳ್ತಾ ಇರುವ ನಮ್ಮ ರಿಪಬ್ಲಿಕ್ ನ ಕಾರ್ ಕೂಡ ಇದೆ. ಸೊ ಅಲ್ಲಿಂದಲೇ ಒಂದಷ್ಟು ಅಪ್ಡೇಟ್ಸ್ ನೊಂದಿಗೆ ಮಾದೇಶ್ ದೂರವಾಣಿ ಸಂಪರ್ಕದಲ್ಲಿ. ಮಾದೇಶ್, ಎಲ್ಲಿದ್ದಾರೆ ಈಗ? ಎಷ್ಟೊತ್ತಾಗ್ಬೋದು ರೀಚ್ ಆಗಕ್ಕೆ ಈ stony brook resto ಬಾರ್ನ?
ಸ್ಮಿತಾ, ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಟೋನಿ ಬ್ರೂಕರ್ ರೆಸ್ಟೋ ಬಾರ್ನ ವಿಚಾರ ಸಾಕಷ್ಟು ಸದ್ದು ಮಾಡ್ತಿದೆ. ಅಂದ್ರೆ ಕೊಲೆ ನಡೆಯೋಕ್ಕೂ ಮುಂಚೆ ಅಲ್ಲಿ ಆರೋಪಿಗಳು ಎಲ್ಲರೂ ಕೂಡ, ಅಂದ್ರೆ ದರ್ಶನ್ ಸೇರಿ ಎಲ್ಲ ಆರೋಪಿಗಳು ಕೂಡ ಅಲ್ಲಿ ಮೀಟಿಂಗ್ ಮಾಡಿದ್ರು ಅನ್ನುವಂತ ವಿಚಾರ ಹೊರಗಡೆ ಬಂದಿತ್ತು. ಹೀಗಾಗಿ ಆ ಒಂದು ವಿಚಾರದ ಬಗ್ಗೆ ಸ್ವತಃ ಆರೋಪಿಗಳು ಕೂಡ ವಿಚಾರಣೆ ವೇಳೆ ಬಾಯಿ ಬಿಟ್ಟಿದ್ರು. ಈಗ ಅಲ್ಲಿಗೆ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತ ಪ್ರಕ್ರಿಯೆಗೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗಾಗಲೇ ಆನ್ ಇದ್ದಾರೆ. ಇನ್ನೊಂದು 5 ನಿಮಿಷಗಳಲ್ಲಿ ಸ್ಟೋನಿ ಬ್ರೂಕರ್ಸ್ ರೆಸ್ಟೋ ಬಾರ್ಗೆ ತಲುಪಲಿದ್ದಾರೆ. ಈಗಾಗಲೇ ದರ್ಶನ್, ವಿನಯ್ ಸೇರಿದಂತೆ ಎಲ್ಲಾ ಆರೋಪಿಗಳನ್ನು ಕೂಡ ಈ ಒಂದು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಜೀಪ್ ನಲ್ಲಿ, ಅಂದ್ರೆ ಮಿನಿ ಜೀಪ್ ನ ಮಿನಿ ಬಸ್ ನಲ್ಲಿ ಅವರನ್ನ ಕರ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ಲಾಗ್ತಿದೆ. ಈಗಾಗಲೇ ಅಲ್ಲಿ ಓರ್ವ ನಟ, ಅಂದ್ರೆ ಹಾಸ್ಯ ನಟ ಅಲ್ಲಿ ಆ ಒಂದು ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ದ ಅನ್ನುವಂತ ವಿಚಾರ ಕೂಡ ಪತ್ತೆಯಾಗಿತ್ತು. ಈಗಾಗಲೇ ಅಲ್ಲಿನ ಒಂದಷ್ಟು ದೃಶ್ಯಾವಳಿಗಳನ್ನ, ಅಂದ್ರೆ ಆ ಒಂದು ರೆಸ್ಟೋ ಬಾರ್ ನಲ್ಲಿರುವಂತಹ ಒಂದಷ್ಟು CCTV footage ಗಳನ್ನ ಪರಿಶೀಲನೆ ನಡೆಸಿದಾಗ ಪೊಲೀಸರಿಗೆ ಕನ್ಫರ್ಮ್ ಆಗಿದೆ, ಅಲ್ಲಿ ಆರೋಪಿಗಳು ಕೊಲೆ ಮಾಡೋದಕ್ಕೂ ಮುಂಚೆ ಅಂದ್ರೆ ಅಲ್ಲಿ ಒಂದಷ್ಟು ಮೀಟಿಂಗ್ ಅನ್ನ ಮಾಡಿರ್ತಾರೆ, ದರ್ಶನ್ ಊಟಕ್ಕಂತೇಳಿ ಹೋಗಿರ್ತಾರೆ. ಆ ವೇಳೆ ಅಲ್ಲೂ ಕೂಡ ಕೊಲೆಯ ಬಗ್ಗೆ ಒಂದಷ್ಟು ಮಾತುಕತೆ ನಡೆದಿದೆ ಅನ್ನೋಂತ ವಿಚಾರ ಏನ್ ಪ್ರಸ್ತಾಪ ಆಗಿತ್ತು ಅಂತ ಹೇಳಿ ಹೇಳಲಾಗಿದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಜರು ನಡೆಸಿ ದರ್ಶನ್ ಸಮ್ಮುಖದಲ್ಲಿ ಪಂಚನಾಮೆಯನ್ನ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾರೆ. ಜೊತೆಗೆ ಅಲ್ಲಿ ಬೇರೆ ಏನೆಲ್ಲ ಮಾತನಾಡಲಾಗಿತ್ತು ಮತ್ತೆ ಅಲ್ಲಿ ಇದ್ರ ಬಗ್ಗೆನೇ ಮಾತ್ರ ಪ್ಲಾನ್ ಮಾಡಲಾಗಿತ್ತ ಅಥವಾ ಬೇರೆ ಬೇರೆ ಏನಾದ್ರು ಮಾಡಲಾಗಿತ್ತ? ಜೊತೆಗೆ ಅಲ್ಲಿರುವಂತ ಬೇರೆ ಬೇರೆ ವ್ಯಕ್ತಿಗಳು ಕೂಡ ಮುಂದಿನ ಹಂತದಲ್ಲಿ ಈ ಒಂದು ಕೇಸ್ಗೆ ಏನಾದ್ರು ಹೆಲ್ಪ್ ಮಾಡಿದಾರ ಅನ್ನುವಂಥದ್ದನ್ನು ಕೂಡ ಪೊಲೀಸರು ತನಿಖೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಸಿಸಿಟಿವಿಯಲ್ಲಿ ಬೇರೆ ಬೇರೆ ಏನಾದ್ರು ಅಂಶಗಳು.
ಸಂಪರ್ಕದಲ್ಲಿ ಮಾದೇಶ್. ಮಾದೇಶ್, ಒಂದ್ಗಳಿಗೆ ಮತ್ತಷ್ಟು ಅಪ್ಡೇಟ್ಸ್ ಇದೆ. stony brook resto bar ನಲ್ಲಿ ಫುಲ್ ಸೆಕ್ಯೂರಿಟಿ. ದರ್ಶನ್ ಕರೆತಂದು ಸ್ಥಳ ಮಹಜರು ಮಾಡಲಿರುವ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಅತಿರೇಕದ ವರ್ತನೆಯನ್ನ ತೋರಬಾರ್ದು, ಸಾರ್ವಜನಿಕರು ಮಧ್ಯಪ್ರವೇಶ ಮಾಡಿ ಪಂಚನಾಮೆಗೆ ಅಡ್ಡಿ ಉಂಟು ಮಾಡಬಾರ್ದು, ಮಾಧ್ಯಮದವರು ಕೂಡ ಒಳಗ್ ಬರಬಾರ್ದು, ಈ ರೀತಿ ಏನೆಲ್ಲ ರೆಸ್ಟ್ರಿಕ್ಷನ್ ಸಾಧ್ಯ ಇದೆಯೋ ಅದಷ್ಟನ್ನ ಕೂಡ ಮಾಡ್ಕೊಂಡಿದ್ದಾರೆ ಪೊಲೀಸರು.
ಮುನ್ನೆಚ್ಚರಿಕಾ ಕ್ರಮವಾಗಿ ರೆಸ್ಟೋ ಬಾರ್ನಲ್ಲಿ ಭದ್ರತೆಯನ್ನ ವಹಿಸಲಾಗಿದೆ. ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಫುಲ್ ಟೈಟ್ ಸೆಕ್ಯೂರಿಟಿ. ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಿ ಕರ್ಕೊಂಡೋದ್ರು ಅಲ್ಲಿಗೆ ಬಂದು ಜಮಾವಣೆಗೊಳ್ತಿದ್ದಾರೆ. ಹಾಗಾಗಿ ಈ ಕ್ರೈಮ್ ಸೀನ್ ನಡೆದಿರ್ತಲ್ಲ ಆ ಜಾಗದಲ್ಲಿ ಹೆಚ್ಚಿನ ಭದ್ರತೆಯನ್ನು ನಡೆಸಬೇಕಾಗುತ್ತೆ. ಕೆಲವೊಮ್ಮೆ ಸಾಕ್ಷ್ಯಾಧಾರಗಳು ನಾಶವಾಗುವಂಥ ಸಂದರ್ಭಗಳಿರುತ್ತೆ. ಹಾಗಾಗಿ ಟೈಟ್ ಸೆಕ್ಯೂರಿಟಿಯನ್ನು ಮಾಡಿಕೊಳ್ಳಲಾಗಿದೆ ಎನ್ನುವ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ.
ಯಾವ ರೀತಿ ಇದೆ ಪೊಲೀಸ್ ಬಂದೋಬಸ್ತ್, ಇದರ ಡೀಟೇಲ್ಸ್ ನೊಂದಿಗೆ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ stony brook resto bar ಬಳಿಯಿಂದಲೇ ನನ್ನ ಕಲೀಗ್ ನಿಕೇಶ್. ನಿಕೇಶ್, ಫುಲ್ ಪೊಲೀಸರಂತೆ ಸುತ್ತಮುತ್ತ ಫುಲ್ ರಿಸ್ಟ್ರಿಕ್ಷನ್, ಬ್ಯಾರಿಕೇಡು ಇತ್ಯಾದಿ ಇತ್ಯಾದಿ, ಯಾವ ರೀತಿ ಇದೆ ಪರಿಸ್ಥಿತಿ ವಿವರಿಸಬಹುದಾ?
ಎಸ್, ಖಂಡಿತ ಈಗಾಗಲೇ ಗಮನಿಸ್ತಾ ಇರ್ಬೋದು, ಪೊಲೀಸ್ನವರು ಕೂಡ ಈ ಒಂದು ಎಂಟ್ರೆನ್ಸ್ ನ ಮುಂಭಾಗದಲ್ಲಿ ಯಾರಿಗೂ ಕೂಡ ಪ್ರವೇಶವನ್ನ ಕೊಟ್ಟಿಲ್ಲ. ಇಲ್ಗಡೆ ಟ್ಯಾಪ್ ಹಾಕಿದ್ದಾರೆ. ಹಿಂದ್ಗಡೆಯಿಂದ ಪೊಲೀಸ್ನವರು ಕರ್ಕೊಂಡು ಬಂದಿರುವಂತಹ ದೃಶ್ಯ ಇದು, ನೀವು ಗಮನಿಸ್ತಾ ಇರ್ಬೋದು. ಮುಂದ್ಗಡೆಯಿಂದ ಪೊಲೀಸ್ನವರು ಯಾವುದೇ ರೀತಿಯಾದಂತಹ ಮಾಧ್ಯಮ ಪ್ರತಿನಿಧಿ ಇರ್ಬೋದು ಅಥವಾ ಯಾವುದೇ ಸಾರ್ವಜನಿಕ ಕೂಡ ಪ್ರವೇಶವನ್ನ ಕೊಡ್ತಾ ಇಲ್ಲ. ಇದು ನೇರ ದೃಶ್ಯವಳಿ. ಸ್ಟೋನಿ ಬ್ರೂಕ್ಗೆ ದರ್ಶನ್ ಹಾಗೆ ಆತನ ಸಹಚರ ವಿನಯ್, ಆರೋಪಿ 10 ನಂಬರ್ ವಿನಯ್ ಆತನ ಕರ್ಕೊಂಡು ಬಂದಿರುವಂತಹ ದೃಶ್ಯ ನೀವು ಗಮನಿಸ್ತಾ ಇರ್ಬೋದು. ಈಗಾಗಲೇ ಈ ಒಂದು ಪೊಲೀಸ್ ವ್ಯಾನ್ ನಲ್ಲಿ ಕರ್ಕೊಂಡು ಬಂದಿರುವಂತಹ ದೃಶ್ಯ, ನೇರ ದೃಶ್ಯಗಳು. ಈಗಾಗಲೇ ಸ್ಟೋನಿ ಬ್ರೂಕ್ ನಲ್ಲಿ ಸ್ಥಳ ಮಹಜರು ಮಾಡುವಂತ ನಿಟ್ಟಿನಲ್ಲಿ ಕರ್ಕೊಂಡು ಬಂದಿದ್ದಾರೆ. ಜೊತೆ ಜೊತೆಗೆ ಹಿಂದೆ ಸಾಕಷ್ಟು ಜನರು ಕೂಡ ಇರುವಂತದ್ದು, ಸಾರ್ವಜನಿಕರು, ದರ್ಶನ್ ಅಭಿಮಾನಿಗಳು ಕೂಡ ಅಲ್ಲಿ ದರ್ಶನ್ ಅನ್ನ ನೋಡುವಂತ ನಿಟ್ಟಿನಲ್ಲಿ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆದಂತೆ ಕೂಡ ಪೊಲೀಸರು ಕೂಡ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಈ ಹಿಂದೆ ಕೂಡ ನಾವು ನೋಡಿದ್ವಿ, ಇಲ್ಲಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಮುಂದೆ ಅವರ ಅಭಿಮಾನಿಗಳು ಆಗಮಿಸಿರುವಂತಹ ಸಂದರ್ಭದಲ್ಲಿ ಜೈ ಬಾಸು ಅನ್ನುವಂತ ಕೂಗು ಕೂಡ ಕಾಣಿಸ್ಕೊಂತು. ಆ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಪ್ರಹಾರ ಮಾಡಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಜೊತೆ ಜೊತೆಗೆ ಇವತ್ತು ಇಲ್ಲಿ ನಡೀತಾ ಇರುವಂತದ್ದು ಸ್ಥಳ ಮಹಜರು ಪ್ರಕ್ರಿಯೆ. ಬಹಳ ಪ್ರಮುಖವಾಗಿ ವಿನಯ್ಗೆ ಸೇರಿರುವಂತ ಈ ಒಂದು ಸ್ಟೋನಿ ಬ್ರೂಕ್ ಎನ್ನುವಂತ ಈ ಒಂದು ಪಬ್ ನಲ್ಲಿ ಇವರು ಪಾರ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ರೇಣುಕಾ ಸ್ವಾಮಿ ಅವರನ್ನ ಕೊಲೆ ಮಾಡುವಂತಹ ಸಂದರ್ಭ, ಅಂದ್ರೆ ಕೊಲೆ ಬಿಫೋರ್ ಏನ್ ಮಾತನಾಡಿದ್ದಾರೆ, ಏನ್ ಚರ್ಚೆ ಆಗಿದೆ, ಯಾವ ಒಂದು ಕ್ಯಾಬಿನ್ ಅಲ್ಲಿ ಕೂತ್ಕೊಂಡಿದ್ದಾರೆ, ಎಲ್ಲಿ ಚರ್ಚೆ ಆಗಿದೆ, ಯಾವ ಟೇಬಲ್, ಅಲ್ಲಿರುವಂತಹ ಸಿಸಿ ಕ್ಯಾಮರಾಗಳನ್ನು ಕೂಡ ವಶಕ್ಕೆ ಪಡೆದು ಸೀಸ್ ಮಾಡಿಕೊಂಡು ಅಥವಾ ಈತನಿಗೆ ಸಂಬಂಧಪಟ್ಟಂತ ಯಾವ್ದಾದ್ರು ಒಂದು ವಸ್ತುಗಳಿದೆಯಾ ಅಲ್ಲಿ ಆ ಸಂದರ್ಭದಲ್ಲಿ ಅದನ್ನು ಕೂಡ ಸೀಸ್ ಮಾಡುವಂತ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಯಾಕಂತ ಹೇಳಿದ್ರೆ ಹಿಂದೆ ಕೂಡ ದರ್ಶನ್ ಮನೆಗೆ ಮಧ್ಯರಾತ್ರಿ ಪೊಲೀಸ್ನವರು ವಿಚಾರಣೆಗೆ ಕರ್ಕೊಂಡು ಹೋಗಿ ಸ್ಥಳ ಮಹಾಜರು ಪ್ರಕ್ರಿಯೆಯನ್ನ ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ ದರ್ಶನ್ನ ಬಟ್ಟೆಗಳನ್ನು ಕೂಡ ಅಂದ್ರೆ ಪ್ಯಾಂಟ್ ಶರ್ಟ್ ಇರ್ಬೋದು ಅಥವಾ ಸೋಪು ಬಕೆಟ್ ಎಲ್ಲವನ್ನು ಕೂಡ ವಶಪಡಿಸಿಕೊಂಡು ಸೀಸ್ ಮಾಡಿಕೊಂಡು FSL ಅಧಿಕಾರಿಗಳು ತಗೊಂಡು ಹೋಗಿದ್ದಾರೆ. ಇವತ್ತು ಇಲ್ಲೂ ಕೂಡ ಸ್ಪಾಟ್ ಮಹಾಜರ್ ಪ್ರಕ್ರಿಯೆಯನ್ನ ನಡೆಸುವಂತದ್ದು, ಸ್ಪಾಟ್ ಮಹಾಜರ್ ಎನ್ನುವಂಥದ್ದು, ಸ್ಥಳ ಮಹಾಜರ್ ಪ್ರಕ್ರಿಯೆ ಎನ್ನುವಂಥದ್ದು ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಕೋರ್ಟ್ಗೆ ಸಬ್ಮಿಟ್ ಮಾಡುವಂಥದ್ದು, ಕೋರ್ಟ್ ಕೇಳುವಂಥದ್ದು ಸಾಕ್ಷಿ, ಆರೋಪಿಗಳು ಎಲ್ಲಿ ಪಾರ್ಟಿ ಮಾಡಿದ್ದಾರೆ, ಏನ್ ಮಾಡಿದ್ರು, ಅವತ್ತು ಯಾವುದೆಲ್ಲ ವಿಚಾರದ ಬಗ್ಗೆ ಚರ್ಚೆಯನ್ನ ನಡೆಸಿದ್ವಿ ಅನ್ನುವಂಥದ್ದು ಕೂಡ ಇಲ್ಲಿ ಇವತ್ತು ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಬಹಳ ಪ್ರಮುಖವಾಗಿ ಪೊಲೀಸ್ನವರು ಕೂಡ ಈ ಎಲ್ಲ ಆಯಾಮದಲ್ಲೂ ಕೂಡ ಚರ್ಚೆಯನ್ನ ನಡೆಸಲಿದ್ದಾರೆ. ನಿಮ್ಮ ಜೊತೆ ಪಾರ್ಟಿ ನೀವು ಎಷ್ಟು ಗಂಟೆಗೆ ಇಲ್ಲಿ ಅಟೆಂಡ್ ಆಗಿದ್ರೆ, ನಿಮ್ ಜೊತೆ ಇನ್ನು ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಯಾರೆಲ್ಲ ಇಲ್ಲಿ ಬಂದಿದ್ದಾರೆ, ನಿಮ್ ಜೊತೆ ಯಾರೋ ನಿರ್ಮಾಪಕರು ಬಂದಿದ್ರ ಅಥವಾ chikanna ಬಂದಿದ್ರ, ಆ ಸಂದರ್ಭದಲ್ಲಿ ಏನಾಯ್ತು, ಯಾವೆಲ್ಲ ವಿಚಾರದ ಬಗ್ಗೆ ನೀವು ಮಾತನಾಡಿದ್ರಿ, ಕೊಲೆ ಮಾಡುವಂತ ಸಂದರ್ಭದಲ್ಲಿ ಏನಾಯ್ತು, ಎಲ್ಲ ವಿಚಾರಗಳ ಬಗ್ಗೆ ಇಲ್ಲಿ ಮಾತಾಡಿ. ಯಾಕಂತ ಹೇಳಿದ್ರೆ ಎಣ್ಣೆ ಏಟಲ್ಲಿ ಏನೆಲ್ಲ ಮಾತನಾಡಿದ್ರು ಗೊತ್ತಾಗೋದಿಲ್ಲ, ಅದನ್ನೆಲ್ಲವನ್ನೂ ಕೂಡ ಬಾಯಿ ಬಿಡಿಸುವಂತ ಪ್ರಕ್ರಿಯೆ ಕೂಡ ನಡೀತಾ ಇರುವಂತದ್ದು ಬಹಳ ಪ್ರಮುಖವಾಗಿ ಈಗ ನೀವು ಗಮನಿಸ್ತಾ ಇರ್ಬೋದು. ಸ್ಮಿತಾ ರಂಗನಾಥ್, ಇಲ್ಲಿ ಸಾಕಷ್ಟು ಅಭಿಮಾನಿಗಳು ಕೂಡ ಒಂದು ಅಕ್ಕಪಕ್ಕದಲ್ಲಿರುವಂತಹ ಅಪಾರ್ಟ್ಮೆಂಟ್ ನ ಸ್ಥಳೀಯ ನಿವಾಸಿಗಳು ಕೂಡ ಬಹಳ ಆತಂಕದಿಂದ ನೋಡ್ತಾ ಇದ್ದಾರೆ, ಏನ್ ಆಗ್ತಾ ಇದೆ ಏನಂತ ಅವರಿಗೂ ಕೂಡ ಗೊತ್ತಿಲ್ಲ. ಮಾಧ್ಯಮದಲ್ಲಿ ನಿರಂತರವಾಗಿ ಗಮನಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರಿಗೂ ಕೂಡ ಎಲ್ಲೋ ಒಂದ್ ಕಡೆ ಹೋ ದರ್ಶನ್ ಅವ್ರನ್ನ ಕರ್ಕೊಂಡು ಬರ್ತಾರಾ, ಸ್ಪಾಟ್ ಮಹಾಜರ ಅನ್ನುವಂಥದ್ದು ಕೂಡ ಬಹಳ ಆತಂಕದಿಂದ ಅವರು ಕೂಡ ವೇಟ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಆದ್ರೆ ಪೊಲೀಸರು ಕೂಡ ಇಲ್ಲಿ 100 ಮೀಟರ್ ತನಕ ಯಾರಿಗೂ ಒಳಗಡೆ ಸಾರ್ವಜನಿಕರಿಗೆ ಅಥವಾ ದರ್ಶನ್ ಅಭಿಮಾನಿಗಳಿಗೆ ಯಾರಿಗೂ ಕೂಡ ಅನುವನ್ನು ಮಾಡಿಕೊಳ್ತಾ ಇಲ್ಲ. ಸೊ ಇಲ್ಲಿ ನೀವು ಬಹಳ ಪ್ರಮುಖವಾಗಿ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಈಗಾಗಲೇ ಕರ್ಕೊಂಡು ಬಂದಿದ್ದಾರೆ, ಆ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ನೋಡಿ, ಒಂದ್ ನಿಮಿಷ ಹಾಗೆ ಇರಿ, ನಾನು ಫಿಶಲ್ಸ್ ಅನ್ನ ತೋರಿಸುವಂತ ಪ್ರಯತ್ನ ಮಾಡ್ತೀನಿ.
ರೈಟ್ ಕ್ಯಾರಿ ಆನ್ ನಿಕೇಶ್. ನೇರ ಪ್ರಸಾರದ ದೃಶ್ಯದಲ್ಲಿ ನೀವು ಗಮನಿಸ್ತಿದ್ದೀರಿ. ಹಾಗೆ ಸ್ಥಳದಿಂದಲೇ ನನ್ನ ಕಲೀಗ್ ನಿಕೇಶ್ ವಿವರಿಸ್ತಾ ಇದ್ರು. ಈಗಷ್ಟೇ ದರ್ಶನ್ ಅಂಡ್ ಗ್ಯಾಂಗ್, ಅದರಲ್ಲೂ ಪ್ರಮುಖವಾಗಿ ಈ ಪ್ರಕರಣದ ಆರೋಪಿ ಸಂಖ್ಯೆ 10 ವಿನಯ್, ಈ stony brook resto ಬಾರ್ನ ಓನರ್, ಹಾಗೆ ದರ್ಶನ್, ಇವರಿಬ್ಬರನ್ನ ಕೂಡ stony brook resto ಬಾರ್ನ ಬ್ಯಾಕ್ ಸೈಡ್ ಗೇಟ್ ನಿಂದ ಕರ್ಕೊಂಡು ಹೋಗಿದ್ದಾರೆ.
ಈಗ ಇಲ್ಲಿ ಹಿಂದ್ಗಡೆಯಿಂದ ಕರ್ಕೊಂಡು ಬರ್ತಾರೆ.
ನೇರ ಪ್ರಸಾರದ ದೃಶ್ಯದಲ್ಲಿ ಅದೆಲ್ಲವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಸ್ಪಾಟ್ ಮಹಜರು ಪ್ರಕ್ರಿಯೆ ಇದೀಗ ಪ್ರಾರಂಭ.